ಕುಂದಗೋಳ ಪಟ್ಟಣದಲ್ಲಿನ ವೆಂಕಟೇಶ ಮೋಟಾರ್ಸ್ ಹಾಗೂ ಪವಾರ ಮೋಟಾರ್ಸ್ನವರು ಹೊಸ ದ್ವಿಚಕ್ರ ವಾಹನಗಳ ಮಾರಾಟದ ವೇಳೆ ಗ್ರಾಹಕರಿಗೆ ಲೋನ್ ಮಾಡಿಸಿ ಹೆಚ್ಚುವರಿ ಹಣ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿ ತಾಲೂಕು ಜಯ ಕರ್ನಾಟಕ ಅಧ್ಯಕ್ಷ ಪ್ರವೀಣ ಮುದ್ದಣ್ಣನವರ, ಪಾಂಡುರಂಗ ಕುಂಕುರ, ಶಿವು ಹೊಸಮನಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಹೆಚ್ಚು ಹಣ ಗ್ರಾಹಕರಿಂದ ತಿಂದಿರುವ ವೆಂಕಟೇಶ್ ಮೋಟಾರ್ಸ್ ಹಾಗೂ ಪವಾರ ಮೋಟಾರ್ಸ್ನವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ತಹಶೀಲ್ದಾರ್ ರಾಜು ಮಾವ್ರಕರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಧಿಕ್ಕಾರ, ಧಿಕ್ಕಾರ!
ಅನ್ಯಾಯ ಮಾಡುತ್ತಿರುವುದೇ ಧಿಕ್ಕಾರ.
ವೆಂಕಟೇಶ್ ನಾಕೋಡ್ ಅವ್ರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ವೆಂಕಟೇಶ್ ನಾಕೋಡ್ ಅವ್ರಿಗೆ.
बोलो भारत माता की जय! बोलो भारत माता की जय!
ಬಡ ರೈತರನ್ನು ದೋಚುತ್ತಿರುವ ವೆಂಕಟೇಶ್ ನಾಕೋಡ್ ಅವರಿಗೆ.
बोलो भारत माता की जय! ವಂದೇ ವಂದೇ. ವತಿಯಿಂದ ನಾವು ಇಲ್ಲಿ ಅವ್ರಿಗೆ ಕೇಳಕ್ ಬಂದಿದ್ವಿ. ಕೇಳಕ್ ಬಂದು ನಮ್ದು ಜಿಲ್ಲಾದಿಂತ್ರ ನಮ್ಗೆ ಆರ್ಡರ್ ಬಂದಿತ್ತು, ಹಿಂಗೆ ಹಿಂಗೆ ನಡ್ಯಾಕತೈತಿ, ನಿಮ್ಮ ತಾಲೂಕ್ನ್ಯಾಗ ವಂಚನೆ ನಡ್ಯಾಕತೈತಿ, ನೀವೇನು ಮಾಡತ್ತೀರ ಅಂದಿದ್ದಕ್ಕೆ ನಾವು ಆ ಪ್ರಕಾರ ನಮ್ಮ ತಾಲೂಕು ಅಧ್ಯಕ್ಷ ಪ್ರವೀಣ್ ಮುದಣ್ಣವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾನು, ಅದ ಗೌರವ ಅಧ್ಯಕ್ಷರು ಪಾಂಡುರಂಗ ಕುಂಕೂರ್ ಅವರು ಎಲ್ಲರೂ ಬಂದು ಇಲ್ಲಿ ನಾವು ಇದನ್ನು ಕೇಳಿದಾಗ ಇವರು ನಾವು ಅದನ್ನು ತಿಂತೇವಿ, 5,000 6,000 ತಿನ್ಲಿಕ್ಕೆ ಬೇಕು, ಇದನ್ನು ತಿಂದ್ರೆ ನಾವು ಈಗ ಪಗಾರ ಶೋರೂಮ್ ಬಾಡಿಗೆ, ಶೋರೂಮ್ನ್ಯಾಗ ದುಡಿಯೋ ಆಳಿಗೆ ಪಗಾರ ಇದನ್ನ ಕೊಡಕ್ಕೆ ನಾವು ತಿನ್ಬೇಕನ್ನೋ ಉಡಾಪೆ ಉತ್ತರ ಕೊಟ್ಟಾರ. ಹಂಗಂದ್ರ ಇವ್ರಿಗೆ ಪಗಾರ ಕೊಡಾಕ, ಇವ್ರಿಗೆ ಇದನ್ನ ಶೋರೂಮ್ ಬಾಡಿಗೆ ಕಟ್ಟಾಕ ರೈತರನ್ನ ಇವ್ರು ಕೊಂದ ತಿಂತಾರ ಅಂದ್ರೆ ಈ ಶೋರೂಮ್ ಯಾಕೆ ಬೇಕು ನಮಗೆ? ಅವ್ರಿಗೆ ಪಗಾರ ಕೊಡಾಕ ಇವ್ರು ಶೋರೂಮ್ ನಡೆಸ್ತಾರ ಅಂದ್ರೆ ಅವ್ರು ಬೇರೆ ಕಡೆ ದುಡಿತಾರ. ಇವ್ರು ಎರಡು ಶೋರೂಮ್ ಬಂದ್ ಮಾಡ್ಕೊಂಡು ಹೋಗ್ಲಿ ಅವನ್ನ. ಇಲ್ಲೇ ಇರ್ತಕ್ಕಂಥದ್ದು ಮತ್ತೆ ಇನ್ಯಾಡ ಶೋರೂಮ್, ಇತರೆ ಶೋರೂಮ್ನವ್ರದ್ದು ಎಲ್ಲ ಚೆಕ್ ಮಾಡಿದಾಗ ಅವ್ರದ್ದು ಯಾವುದೇ ತರವಾದ ಹಗರಣ ಸಿಕ್ಕಿಲ್ಲ. ಅವ್ರು ಎಲ್ಲೂ ಏನು ತಿನ್ನಂಗಿಲ್ಲ. ಇವರು ಓಪನ್ ಆಗಿ ಒಂದು ನಮ್ಮ ಕಡೆ ಅದಾವ 7,700 ಮಟನೂ ತಿಂದಾರ ಒಂದೊಂದು ಗಾಡಿಗೆ. ಆ ದಾಖಲೆಗಳು ಅದಾವ ನಮ್ಮ ಕಡೆ. ನಾವು ಅದನ್ನೆಲ್ಲ ನಿಮ್ಗೆ ಮೀಡಿಯಾ ಮುಖಾಂತರ ಒಪ್ಪಿಸ್ತೀವಿ. ಹಿಂಗೆ ಕೇಳಾಕ್ ಬಂದಾಗ ಇವರು ನಮ್ಗೆ ಉಡಾಪೆ ಉತ್ತರ ಕೊಡ್ತಾರ. ಇದನ್ನ ಖಂಡಿಸಿ ನಾವು ಅದಕ್ಕೆ ಹೋರಾಟಕ್ಕೆ ನಿಂತೇವಿ ಇವತ್ತು.
ನಮ್ಮ ಕುಂದಗೋಳ ಗ್ರಾಮೀಣ ಭಾಗ ರೀ, ನಾವು 90%ನೂ ಗ್ರಾಮೀಣ ಭಾಗ ಐತಿ. ಇಲ್ಲಿ ಗಾಡಿ ತೊಗೊಳಕ್ ಬರೋರು ಎಲ್ಲಾರು ಭಾಳ ಅತಿ ಕಡು ಬಡವರು ರೈತರ ಬರ್ತಾರ. 10,000 15,000 ಕಟ್ಟಿ ಗಾಡಿ ತೊಗೊಂಡು ಹೋಗ್ಬೇಕಂತಾರ. ಈಗ ಇಲ್ಲಿ ಶೋರೂಮ್, ಎರಡು ಶೋರೂಮ್ ಒಳಗೆ ಗಾಡಿ 10,000 ರೂಪಾಯಿ ಕಟ್ಟಿ ತೊಗೊಂಡದಕ್ಕೂ, ಹುಬ್ಳಿ ಭಾಗದೊಳಗೆ 10,000 ರೂಪಾಯಿ ಕಟ್ಟಿ ಗಾಡಿ ತೊಗೊಂಡದಕ್ಕೂ ಐದೈದ್ಲಿಂತ್ರ 6-6 ಸಾವಿರ ರೂಪಾಯಿ ಫರ್ಕ್ ಬರತೈತಿ ಲೋನ್ ತಗೊಂಡ್ ಮುಖಾಂತರ ಮಾಡಿದವ್ರಿಗೆ. ಹಿಂಗಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಶಿವ ಅವ್ರು ಹೇಳ್ದಂಗೆ ನಮ್ಗೆ ಹೇಳಿದಾಗ ಬಂದು ಕೇಳಿದ್ದು ಕರೆ ಐತಿ. ಅವ್ರಿಗೆ ಮನವರಿಕೆ ಮಾಡಿದ್ರೆ ಅವರು ಇಲ್ಲ, ನಾವು ತೊಗೊಂಡಿದ್ದ ಅಮೌಂಟ್ ಒಳಗೆ ನಮ್ಮ ನಮ್ಮ ಮೇನ್ ಡೀಲರ್ ಒಂದು ಬೆಲ್ಲದ ಅಂಡ್ ಕಂಪನಿ, ಬೆಲ್ಲದ ಮೋಟರ್ಸ್, ಬೆಲ್ಲದ ಹೀರೋ, ಆಮೇಲೆ ಚನ್ನಮ್ಮ ಮೋಟರ್ಸ್ನವ್ರಿಗೆ 1,000 1,000 2-2 ಸಾವಿರ ರೂಪಾಯಿ ಹಿಂಗೆಲ್ಲ ನಾವು ಕೊಡ್ಬೇಕಾಕತಿ, ಆಮ್ಯಾಗ ಹಿಂಗೆ ನಮ್ಮ ಖರ್ಚು ಇರ್ತಾವ ಆದ ಇದು ಅಂತಂದು ಹೇಳಿದ್ರೆ, ಆಯ್ತು ನಿಮ್ಮ ಅದಾವ ಖರ್ಚು ಗಿರ್ಚು ಅಂತ ಅವು ಒಪ್ಕೊಂತೀವಿ ನಾವು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಮಾರುಕಟ್ಟೆ ಬೆಲೆಕ್ಕಿಂತನೂ ಅಧಿಕವಾಗಿ ಮಾರಕ್ಕೆ ಹಕ್ಕು ಹೆಂಗೆ ಬರ್ತೈತಿ? ಇದಲ್ಲಿ ಅನ್ಯಾಯದ ವ್ಯಾಪಾರ ಮಾಡ್ಯಾರ
ಇವರು RTO ತುಂಬ್ತೇನಿ, ಅಲ್ಲಿ ತುಂಬ್ತೇನಿ, ಇಲ್ಲಿ ತುಂಬ್ತೇನಿ ಅಂತ ಅಂತಾರ.
ಹೇಳಿದಾರೆ.
ಅದಕ್ಕೆ ನೀವು ಎಲ್ಲ ನೀವು ನಿಂತಂತವ್ರಿಗೂ ಗೊತ್ತೈತೆ, ಅವ್ರು ಕೊಟೇಶನ್ ಕೊಡ್ಬೇಕಾರ RTO charge ಒಳ್ಳೆ HP charge ಅಂತ 1,000 ರೂಪಾಯಿ ಹೆಚ್ಚಿಗೆನ ಇಟ್ಟಿರ್ತಾರ. ಅದನ್ನ ಹಚ್ಚೆ ಮಾಡಿರ್ತಾರ. ಅದನ್ನ ಬಿಟ್ಟ ಇವ್ರು 5,000ರಿಂದ 6,000 ತಿಂತಾರ. ಅದನ್ನೇನು ಅದಕ್ಕೆ ಇದು ಎರಡ ಇಲ್ಲ, ಅದನ್ನ ಬಿಟ್ಟ ಇವ್ರು ಹೆಚ್ಚಿನ ತಿಂತಾರ.
ಅದಕ್ಕೆ ನಾವೀಗ ಅವ್ರಿಗೆ ಹಿಂದೆ ಹೇಳಿದ್ವಿ, ನಾವು ಇಷ್ಟು ದಿವಸ ಮಟ್ಟ ಅಂದ್ರೆ ಒಂದು 4-5 ವರ್ಷಲಿಂತ ಎಷ್ಟು ಕಸ್ಟಮರ್ನ ನೀವು ಈ ಟೈಪ್ ಎಲ್ಲ ಎಕ್ಸೆಸ್ ಅಮೌಂಟ್ನ ಏನು ತೊಗೊಂಡಿರಲ್ಲ ನೀವು, ಅದ್ರೊಳಗೆ ಅವ್ರನ್ನ ಕರೆದು ಅವ್ರಿಗೆ ಅಮೌಂಟ್ನ ರಿಫಂಡ್ ಮಾಡಿಬಿಡ್ರಿ, ಒಂದು ನೀವು ಒಂದು ಇದ್ರೊಳಗೆ ಆಕೈತಿ ಅಂತಂದು ಹೇಳಿದ್ವಿ ನಾವು.
ಯಾಕಂದ್ರ ಒಂದೊಂದು ಇವ್ರು ತಿಂದಿದ್ ರೊಕ್ಕ ಎಷ್ಟೋ ಬಡವ್ರದ ಒಂದು EMI ಹೋಕೈತಿ, ಒಂದು ತಿಂಗಳದ್ದು EMI ಹೋಕೈತಿ.
ಅವ್ರು ಅದಕ್ಕೆ
ಒಬ್ಬಂಗ ಒಂದು ತಿಂಗಳು 30 ದಿನ ಕಂಟಿನ್ಯೂ ದುಡಿದ್ರೆ 8,000 ರೂಪಾಯಿ ಪಗಾರ ಸಿಗ್ತೈತಿ. ಬೇರೆ ಎಲ್ಲಿ ಇಲ್ಲ, ಇಲ್ಲೇ ಸೆಕ್ಯೂರಿಟಿ ಕೆಲಸ ಮಾಡ್ತಿರ್ತಾರೆ ಎಷ್ಟೋ ಮಂದಿ. ಅವ್ರ ಶೋರೂಮ್ನ್ಯಾಗ ದುಡಿಯೋರು ಅದಾರ. ಒಂದು ದಿನ ಬಿಟ್ಟರು ಅವ್ರಿಗೆ ಪಗಾರ ಕೊಡಂಗಿಲ್ಲ ಯಾರು. ಯಾವ ಶೋರೂಮ್ನ್ಯಾಗ ಯಾರಲ್ಲೇ ಮಾಲಕರು ಕೊಡಂಗಿಲ್ಲ, ಅಟೆಂಡೆನ್ಸ್ ಇದ್ರಷ್ಟ ಕೊಡ್ತಾರ. ಅವ್ರು 8-8 ಸಾವಿರ ರೂಪಾಯಿ ದುಡಿಯಾಕ ಒಂದೊಂದು ತಿಂಗಳ ಗಟ್ಲೆ ದುಡಿಬೇಕಂದ್ರ ಇವ್ರು ಒಂದೊಂದು ಗಾಡಿಗೆ 5-6 ಸಾವಿರ ರೂಪಾಯಿ ಒಮ್ಮೆ ತಿಂದ್ರ EMI ಕಟ್ಟೋರ್ ಬಡವ್ರಿಗೆ ಹೆಂಗ ಆಗ್ಬೇಕು ತ್ರಾಸ ಇದೆ. ಫೈನಾನ್ಸರ್ಸು ಒಂದು EMI ತುಂಬಲಿಲ್ಲ ಅಂದ್ರೆ ಮನೆಗೆ ಹೋಗಿ ಕುಂದಿರ್ತಾರ, ನಿಮ್ಗೆ ಗೊತ್ತೈತೆ ಅದ್ರದ್ದೆಲ್ಲ. ಒಂದೊಂದು EMI ಕಡೆಲಾಗುವಂತ ಅಮೌಂಟ್ ಇವ್ರು ಒಮ್ಮೆ ತಿಂತಾರೆ ಅಂದ್ರೆ ಎಷ್ಟರ ಅವ್ರಿಗೆ ತ್ರಾಸ ಆಗ್ಬಾರ್ದು. ಇದು ಪ್ರತಿಯೊಬ್ಬರಿಗೂ ನಾವು ಖಂಡಿಸ್ತೇವೆ ಇದನ್ನ.
ಇದನ್ನ
ಇದು ಅವ್ರಿಗೆ ಮರುಪಾವತಿ ಮಾಡ್ಬೇಕು ರೊಕ್ಕನ. ಅದನ್ನ ಮಾಡದೇ ಇದ್ದಲ್ಲಿ ನಾವು ಇದಕ್ಕೆ ಉಗ್ರ ಹೋರಾಟಕ್ಕೆ ನಿಂದಿರ್ತೇವೆ ನೆಕ್ಸ್ಟ್.
ನಮ್ಮ ಕುಂದಗೋಳ ರೈತ ಜನಾಂಗ ಐತ್ರಿ ಇಲ್ಲೆಲ್ಲ. ಹುಬ್ಬಳ್ಳಿ ಗಾಡಿ ರೇಟಿಗೆ ಇಲ್ಲಿ ಗಾಡಿ ರೇಟಿಗೆ ಹೆಚ್ಚು ಕಡಿಮೆ 4ರಿಂದ 5-6 ಸಾವಿರ ರೂಪಾಯಿ ಮಟ್ಟ ಹೆಚ್ಚುವರಿ ಐತಿ. ಇದನ್ನು ನಾವು ನಮ್ಮ ಸಂಘಟನೆ ಹತ್ರ ಖಂಡಿಸಾಕುಂತೇವಿ. ಇಲ್ಲೆಲ್ಲ ನಮ್ಮ ತಾಲೂಕ್ನಾಗ ಇರೋದೆಲ್ಲ ರೈತಾಪಿ ಜನಾಂಗ ಒಟ್ರಿಗೂ ಇದು ವಂಚನೆ ಅಂತೈತೆ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಇದನ್ನ ಬಿಟ್ಟರೆ ಮತ್ತೊಂದೇನಿಲ್ಲ. ಆ ವಂಚಿತರಾದ ಗ್ರಾಹಕರಿಗೆ ಈ ರೊಕ್ಕ ಏನು ಹೆಚ್ಚುವರಿ ಆಗೈತಲ್ಲ ಅದು ಮರುಪಾವತಿ ಆಗ್ಬೇಕಂತ ನಮ್ಮ ಸಂಘಟನೆ ಒಂದು ಇದನ್ನ ಹಮ್ಮಿಕೊಂಡೇವ್ರಿ ನಾವು. ಇದು ನಮ್ಗೆ ಯಶಸ್ಸು ಆಗ್ಬೇಕು. ಇಲ್ಲ ಅಂದ್ರೆ ಇದ್ರ ಮುಖಾಂತರ ಮುಂದೆ ಗ್ರಾಹಕ ಇದಕ್ಕೆ ನಾವು ಹೋಗಾಕ ಹೊಕ್ಕೇವ್ರಿ. ಅದ್ರ ಇದು ಮುಗಿಸೋದಾರ ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ತೀವಿ. ಇದು ಮುಗಿದ ಕೂಡಲೇ ಮತ್ತೆ ನಾವು ಮುಂದೆ ಗ್ರಾಹಕ ಇದಕ್ಕೆ ಹೋಗ್ಬೇಕಂತ ನಮ್ದು ಐತಿ. ಇದು.
ಒಂದು 25 ಮಂದಿದ ಡೀಟೇಲ್ಸ್ನ ಕೊಟ್ಟದಂಗೆ ನಾವು ಇದನ್ನ ತೊಗೊಂಬಂದು ಕೊಡತ್ತೀವಿ. ಆಮೇಲೆ ಇವತ್ತಿನ ಈ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಬರ್ಬೇಕಾಗಿತ್ತು, ಅವರು ಸ್ವಲ್ಪ ಕಾರಣಾಂತರಲಿಂತ್ರ ಬಂದಿಲ್ಲ ಒಂದೇದ್ದು. ಆಮ್ಯಾಗ ಅವ್ರು ಇನ್ನೊಂದು ಮಾಹಿತಿನೂ ಹೇಳಿದ್ರು, ಈ ಹಿಂದೆ ಅಂಬೇಡ್ಕರ್ ನಿಗಮದ್ಲಿಂತ್ರ ಆಗಲಿ, ಭೋವಿ ಸಮಾಜಲಿಂತ್ರ ಆಗಲಿ, ಹಿಂಗೆ ಒಂದಿಷ್ಟು ನಿಗಮದ್ಲಿಂತ್ರ ಹಿಂದೆ ಸರ್ಕಾರ ರಚನೆ ಆಗಿಂದ ಸಬ್ಸಿಡಿ ಒಳಗೆ ಅವ್ರಿಗೆ ಕೊಟ್ಟಿತ್ತು ಗಾಡಿನ, HF 100 ಅಂತಂದೇಳಿ ಗಾಡಿ ತೊಗೊಂಡಿದ್ರು. ಅದ್ರೊಳಗೆ ಒಂದಿಷ್ಟು ಒಂದು 30-35 ಕಸ್ಟಮರ್ದಂತೂ ತೊಗೊಂಡಿದ್ದೈತಿ. ಅದ್ರೊಳಗೆ ಏನಾಯ್ತಂದ್ರಿ, ಹುಬ್ಳಿ ರೇಟ್ ಬೇರೆ ಇರ್ತಿತ್ತು, ಇಲ್ಲಿ ಬಂದಿದ್ದ ರೇಟ್ ಇಲ್ಲಿ ಕೊಡತ್ತಿದ್ದ ರೇಟ್ ಬೇರೆ ಇತ್ತು. ಅಂದ್ರೆ ಹುಬ್ಬಳ್ಳಿ ಒಳಗೆ ಹೆಚ್ಚು ಕಮ್ಮಿ 66ರಿಂದ 67 ಇತ್ತು. ಇಲ್ಲಿ ಇವ್ರು ಕೊಟ್ಟಿದ್ದು 70,500 ರೂಪಾಯಿ ಕೊಟ್ಟಿದ್ದಾರೆ. ಅಂದ್ರೆ ಆ ನಿಗಮದೊಳಗೆ ಯಾರ್ಯಾರು ಗಾಡಿನ ತೊಗೊಂಡಾರಲ್ಲ ಅವ್ರಿಗೂ ಏನೋ ಒಂದು ಸ್ವಲ್ಪ ವಂಚಿತ ಆಗೈತಿ. ಅದ್ರದ್ದೆಲ್ಲ ಪೂರ್ತಿ ಮಾಹಿತಿ ತಕೊಂಡತ್ತೀನಿ. ಅದನ್ನು ತಕೊಂಡ್ ಬಂದ್ರೆ ನಾನು ಇನ್ನೊಮ್ಗೆ ಇದು ಮಾಡ್ತೇನೆ. ನೀವು ಫಾರ್ಮಲ್ ಆಗಿ ತಹಸೀಲ್ದಾರ್ ಅವ್ರಿಗೆ ಮತ್ತು ಒಳ್ಳೆ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಇಲಾಖೆದವ್ರಿಗೆ ನೀವು ಅದನ್ನ ಕೊಟ್ಟು ಇವತ್ತಿಂದ ಇವತ್ತು ಮಾಡಿ ಮುಗಿಸ್ರಿ. ಆದ್ರೆ ಇದಕ್ಕೆ ಎಲ್ಲ ಗ್ರಾಹಕರನ್ನು ಕರೆಸಿ ಅವ್ರಿಗೆ ರೊಕ್ಕ ಕೊಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಮಾನದೊಳಗೆ ಅವರೆಲ್ಲರೂ ನಾವು ಕರೆಸ್ಕೊಂಡು ಕುಂದ್ರಿಸಿ ಜಿಲ್ಲಾ ಗ್ರಾಹಕ ಇಲಾಖೆ ಜಿಲ್ಲಾ ಗ್ರಾಹಕ ಇದೈತಲ್ಲ, ಗ್ರಾಹಕ ಸಂರಕ್ಷಣಾ ಕಾಯ್ದೆ 2019 ಪ್ರಕಾರ ಅವರೆಲ್ಲರೂ ಕರ್ಕೊಂಡು ನಾವು ಕೇಸ್ ಹಾಕೋಣ ಅಂತ ಅಂತಂದೆ ಹೇಳಿದ್ದಾರೆ.
ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ರಾಜು ಮಾವರಕರ ಮಾತನಾಡಿ, ಮೋಟಾರ್ಸ್ ಮಾಲೀಕರನ್ನ ಕರೆದು ಈ ಕುರಿತು ಸ್ಪಷ್ಟೀಕರಣ ಪಡೆದು ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಳುತ್ತೇನೆ. ಹೆಚ್ಚುವರಿಯಾಗಿ ಹಣ ಪಡೆದಿರುವುದು ಖಚಿತವಾದರೆ ಅಂತಹ ಗ್ರಾಹಕರ ಹಣವನ್ನ ಮರುಪಾವತಿ ಮಾಡುವಂತೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು.
ಏನು ನಾವು ಮನವಿಯನ್ನು ಕೊಟ್ಟಿದ್ದೀವಿ, ದ್ವಿಚಕ್ರ ವಾಹನಗಳ ಶೋರೂಮ್ಗಳಲ್ಲಿ ಅತಿ ಹೆಚ್ಚು ಅಂದರೆ ಏನು ನಿಗದಿತ ಬೆಲೆಗಿಂತ ಹೆಚ್ಚಿಗೆ ಹಣವನ್ನು ವಸೂಲಿ ಮಾಡ್ತಿದ್ದಾರೆ ಅಂತ ಹೇಳಿ ಏನು ಮನವಿ ಕೊಟ್ಟಿದ್ದೀವಿ. ಅದನ್ನು ಸಂಬಂಧಪಟ್ಟ ಮಾಲೀಕರನ್ನ ಕರೆಸಿ ಅವ್ರ ಕಡೆಯಿಂದ ಸ್ಪಷ್ಟೀಕರಣ ತೊಗೊಳ್ತೀನಿ. ಸ್ಪಷ್ಟೀಕರಣ ತಗೊಂಡ್ರ ಮೇಲೂ ಸಹ ಏನಾದರೂ ಅವ್ರು ಹೆಚ್ಚಿಗೆ ತೊಗೊಳ್ತಾ ಇದ್ರಂದರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ತಮಗೂ ಸಹ ಒಂದು ಅದರ ಮಾಹಿತಿ ಕೊಡ್ತೀನಿ. ತಮ್ಮ ನಂಬರ್ ಇದೆಯಲ್ಲ, ಇದರಲ್ಲಿ ಇದು ಹಾಕಿದರೆ ಕರೆಸ್ತೀನಿ ಅವ್ರಿಗೆ. ಆ ಟೈಮಲ್ಲಿ ಯಾವಾಗ ಕರೆಸ್ತೀನಲ್ಲ ಅವಾಗ ತಾವು ಸಹ ಇದ್ರಂದ್ರೆ ಮುಖಾಮುಖಿ ಆತಂದ್ರೆ ಕ್ಲಿಯರ್ ಆಗಿಬಿಡ್ತದೆ ವಿಷಯ. ಇದನ್ನೇನು ಹೆಚ್ಚುವರಿ ಏನು ತೊಗೊಂಡಿದ್ದಾರೆ ಅದನ್ನು ವಾಪಸ್ ಕೊಡಲಿಕ್ಕೆ ನಾವು ಅವರಿಗೆ ಹೇಳ್ತೀವಿ.
ನಂತರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿವಿ ಕುಲಕರ್ಣಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಪ್ರವೀಣ ಮುದ್ದಣ್ಣನವರ, ಪಾಂಡುರಂಗ ಕುಂಕುರ, ಶಿವು ಹೊಸಮನಿ, ದಿನೇಶ್ ಕಿರೇಸುರ, ಚಿದಾನಂದ ಕುನ್ನೂರ್, ಹುಸೇನ್ ಹಂಚಿನಾಳ, ತಯ್ಯೇಬಾ ಮಖಂದಾರ, ಅನುಷ ಚವ್ಹಾಣ್, ವಿಜಯಾನಂದ ಹಿಂಡಸಗೆರೆ, ಮಂಜು ತಹಶೀಲ್ದಾರ್ ಸೇರಿದಂತೆ ಅನೇಕರು ಇದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.